ಗೆಳೆಯರೇ, ನನ್ನ ಹೆಸರು ಎಡ್ಡಿ. ನಾನು ದಾವಣಗೆರೆಯ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ನನ್ನ ಆಂಟಿಯ ಮನೆಗೆ ತಿಂಗಳಲ್ಲಿ 2ರಿಂದ 3 ದಿನ ಹೋಗುತ್ತೇನೆ. ಹಾಗೆ ನನಗೆ ಅಲ್ಲಿರಲು ಬಹಳ ಇಷ್ಟವಾಗುತ್ತದೆ. ಒಂದು ದಿನ ಅವಳು ನನ್ನನ್ನು ಕೆಟ್ಟ ದೃಷ್ಟಿಕೋನದಲ್ಲಿ ಹಾಟಾಗಿ ನೋಡಿದಳು. ಅವಳನ್ನು ನೋಡಿದ ನನಗೆ ನಾಚಿಕೆಯಾಗಲು ಪ್ರಾರಂಭಿಸಿತು. ಆದರೆ ಅವಳಿಗೇನು ನಾಚಿಕೆಯಾಗಲಿಲ್ಲ. ಅವಳು ನನ್ನ ಬಳಿ ಮಾತನಾಡುತ್ತಿದ್ದಳು. ಆದರೆ ನನಗೆ ಅವಳ ಮಾತನಾಡುತ್ತಿದ್ದದು ನಾಚಿಕೆಯಾಗುತ್ತಿತ್ತು. ನಾನು ನನಗಾಗುತ್ತಿದ್ದ ನಾಚಿಕೆಯಿಂದ ಅವಳಿಗೇನೂ ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಆಂಟಿಗೆ ಒಬ್ಬಳು ಮಗಳಿದ್ದಾಳೆ. ಅವಳೀಗ ಬಹಳ ದೊಡ್ಡವಳಾಗಿದ್ದಾಳೆ. ಆಂಟಿ ನನಗೇನು ಹೇಳಲಿಲ್ಲ. ಆದರೆ ಅವಳು ಕೂಡ ನನ್ನಿಂದ ನಾಚಿಕೆ ಪಡುತ್ತಿರಲಿಲ್ಲ. ಇದೇ ವಿಷಯ ನನಗೆ ಯೋಚಿಸುವಂತೆ ಮಾಡುತ್ತಿತ್ತು. ಇದೇ ರೀತಿಯಾಗಿ ಕೆಲವು ದಿನಗಳು ಕಳೆದು ಹೋದವು. ಒಂದು ದಿನ ನಮ್ಮ ಮನೆಯವರು ಯಾವುದೋ ಸಂಬಂಧಿಕರ ಮನೆಗೆ ಹೋಗಿದ್ದರು. ಹಾಗಾಗಿ ಒಂದು ದಿನ ನಾನು ಆಂಟಿಯ ಮಗಳನ್ನು ನನ್ನ ಮನೆಗೆ ಕರೆದೆ. ರಾತ್ರಿ ಸುಮಾರು 11 ಗಂಟೆಯಾಗಿತ್ತು. ಆದರೆ ನನಗೆ ಗೊತ್ತಿರಲಿಲ್ಲ, ಆಂಟಿ ಶೋಭಾಳಿಗೆ ಹೇಳಿ ಕಳಿಸಿದ್ದರು, ಸರಿಯಾಗಿ ನೀನು ಯಡ್ಡಿಯ ಮೇಲೆ ಗಮನವಿಡು, ಅವನು ಏನು ಮಾಡುತ್ತಾನೆ ಎಂಬುದನ್ನು ನೋಡು ಎಂದು ಅವಳ ಬಳಿ ಹೇಳಿ ಹೋಗಿದ್ದರು. ನನಗೆ ಈ ವಿಷಯ ತಿಳಿದಿರಲಿಲ್ಲ. 11 ಗಂಟೆ ಆಗುತ್ತಿದ್ದಂತೆ ನಾನು ಹೊರಗಡೆ ಹೋಗಿ ಶೋಭಾಳನ್ನು ಕರೆದುಕೊಂಡು ರೂಮಿಗೆ ಬಂದೆ. ನಂತರ ನಾನು ಡೋರ್ ಲಾಕ್ ಮಾಡಿದೆ. ಡೋರ್ ಲಾಕ್ ಮಾಡಿದ ನಂತರ ನಾವಿಬ್ಬರೂ ರೋಮ್ಯಾನ್ಸ್ ಮಾಡಲು ಪ್ರಾರಂಭಿಸಿದೆವು. ಆದರೆ ನನಗೆ ಗೊತ್ತಿರಲಿಲ್ಲ ಆಂಟಿ ಇದೆಲ್ಲವನ್ನು ಹೊರಗಡೆ ಕುಳಿತುಕೊಂಡು ನೋಡುತ್ತಿದ್ದಾರೆ ಎಂಬುದು. ನಾವಿಬ್ಬರೂ ಬಹಳ ಸಮಯದವರೆಗೂ ಒಬ್ಬರ ಬಾಹುಗಳ ಒಳಗೆ ಇನ್ನೊಬ್ಬರು ಬಂದಿಯಾಗಿದ್ದೆವು. ಹಾಗೂ ಸ್ವರ್ಗ ನಮ್ಮ ಕೈ ಎಟುಕುವುದರಲ್ಲಿತ್ತು. ಆದರೆ ಆಂಟಿ ಇದೆಲ್ಲವನ್ನು ಹೊರಗಡೆಯಿಂದ ನೋಡಿಕೊಂಡು ಮಜಾ ತೆಗೆದುಕೊಳ್ಳುತ್ತಿದ್ದರು. ಆಗ ಆಂಟಿ ಹೇಳಿದರು, ಯಡ್ಡಿ, ಇದೇನು ಬಹಳ ಲೇಟಾಗಿ ಎದ್ದಿದ್ದೀಯಲ್ಲ, ಆದರೆ ನಿನ್ನ ಕೋಣೆಯಲ್ಲಿ ನಿನ್ನೆ ಯಾರು ಬಂದಿದ್ದರು? ಅದಕ್ಕೆ ನಾನು ಅವರ ಬಳಿ ಹೇಳಿದೆ, ಇಲ್ಲ ಆಂಟಿ, ಯಾರು ಬಂದಿರಲಿಲ್ಲ ಎಂದೆ. ಆಗ ಅವಳು ಹೇಳಿದಳು, ಸುಮ್ಮನೆ ಇರು, ಇಂದು ನಿನ್ನ ಅಮ್ಮನಿಗೆ ನಾನು ಎಲ್ಲ ವಿಷಯವನ್ನು ಹೇಳಿಬಿಡುತ್ತೇನೆ. ನಾಳೆ ನಾನು ನಿನ್ನ ಮನೆಗೆ ಬರುತ್ತೇನೆ. ಖಂಡಿತವಾಗಿ ನೀನು ನನ್ನ ಮಗಳಿಗೆ ಏನನ್ನೋ ಮಾಡಿರುವೆ. ಹಾಗೂ ನಾನು ನಿಮ್ಮಿಬ್ಬರ ಎಲ್ಲ ರೋಮ್ಯಾನ್ಸ್ ಅನ್ನು ನೋಡಿರುವೆ. ಹಾಗೂ ನೀವಿಬ್ಬರೂ ಏನು ಮಾಡುತ್ತಿದ್ದೀರಿ ಎಂಬುದನ್ನು ನೋಡಿದ್ದೇನೆ ಎಂದು ಹೇಳಿದಳು. ಆಗ ನಾನು ಅವಳಿಗೆ ಹೇಳಿದೆ, ಪ್ಲೀಸ್ ನಮ್ಮಿಂದ ತಪ್ಪಾಗಿದೆ, ಅಮ್ಮನಿಗೆ ಏನು ಹೇಳಲು ಹೋಗಬೇಡಿ ಎಂದೆ. ಒಂದು ವೇಳೆ ನಮ್ಮ ಅಪ್ಪ ಅಮ್ಮನಿಗೆ ಎಲ್ಲಾದರೂ ಈ ವಿಷಯ ಗೊತ್ತಾದರೆ ನನ್ನ ಗತಿ ಏನಾಗಬಹುದು ಎಂಬ ಭಯ ನನಗಿತ್ತು. ಹಾಗಾಗಿ ನಾನು ಆಂಟಿಗೆ ಹೇಳಿದೆ, ಆಂಟಿ ನೀವು ಏನು ಹೇಳಿದರೂ ನಾನು ಮಾಡಲು ರೆಡಿಯಾಗಿದ್ದೇನೆ. ಆದರೆ ನೀವು ನನ್ನ ಅಮ್ಮನಿಗೆ ಈ ವಿಷಯವನ್ನು ಹೇಳಬೇಡಿ. ಆಗ ಆಂಟಿ ಹೇಳಿದರು, ಹಾಗಾದರೆ ನಾನು ಇದನ್ನು ನಿನ್ನ ಅಮ್ಮನಿಗೆ ಹೇಳುವುದಿಲ್ಲ, ಆದರೆ ನೀನು ನನ್ನ ಜೊತೆ ಕೂಡ ಅದನ್ನೇ ಮಾಡಬೇಕು.
ನೀನು ರಾತ್ರಿ ಶೋಭಾಳ ಜೊತೆ ಏನು ಮಾಡಿದೆಯೋ? ಆಗ ನಾನು ಅವರ ಬಳಿ ಕೇಳಿದೆ, ಆಂಟಿ, ನೀವು ಇದೇನು ಹೇಳುತ್ತಿದ್ದೀರಿ? ಒಂದು ವೇಳೆ ನೀನು ಅದನ್ನು ಮಾಡದಿದ್ದರೆ? ನಾನು ವಿವಶನಾಗಿದ್ದೆ. ಆಗ ನಾನು ಯೋಚನೆ ಮಾಡಿದೆ, ಹುಡುಗಿ ಅಮ್ಮನ ಈ ರೀತಿ ಹೇಳಬೇಕಾದರೆ ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನಾನು ಹಾ ಅಂದೆ. ಆದರೆ ಆಂಟಿ ಕೂಡ ಬಹಳ ಹಾಟ್ ಆಗಿದ್ದರು. ರಾತ್ರಿ ಅವರು ನನ್ನ ರೂಮಿಗೆ ಬರುತ್ತಿದ್ದಂತೆ ಅವರು ಲೈಟ್ ಆಫ್ ಮಾಡಿ ಡೋರ್ ಲಾಕ್ ಮಾಡಿದರು. ರಾತ್ರಿ ಇಡೀ ಅವರು ನನ್ನ ಜೊತೆಗೆ ಮಲಗಿದರು. ಅದು ನನಗೆ ಹೇಗನಿಸುತ್ತಿತ್ತು ಎಂದರೆ, ಅವರು ನನಗೆ ಮೊದಲೇ ಇದನ್ನೆಲ್ಲ ಮಾಡಲು ಬಯಸಿದ್ದರು. ಆದರೆ ನಾನು ಬಹಳ ಹೆದರಿದ್ದೆ. ಆದರೆ ಅವರು ನನ್ನ ಭಯವನ್ನು ದೂರ ಮಾಡಿ ಅವರು ನನ್ನ ಹತ್ತಿರ ಬಂದು ನನ್ನ ಜೊತೆಗೆ ಆಟವಾಡಲು ಪ್ರಾರಂಭಿಸಿದರು. ನನಗೂ ಕೂಡ ವಿಚಿತ್ರವಾದ ಫೀಲ್ ಆಗಲು ಪ್ರಾರಂಭಿಸಿತು. ನಾನು ಆಂಟಿ ಜೊತೆಗೆ ಆಟವಾಡಲು ಪ್ರಾರಂಭಿಸಿದೆ. ನನಗೆ ಬಹಳ ಮಜಾ ಅನಿಸುತ್ತಿತ್ತು. ಅವರು ಯಾವುದೇ ಗಂಡಸರೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಆದರೆ ಅವರು ಇದೆಲ್ಲವನ್ನು ನನ್ನ ಬಳಿ ಮಾಡುತ್ತಿದ್ದರು. ನಾವಿಬ್ಬರೂ ಆ ರಾತ್ರಿ ಸೆಕೆಂಡ್ ರೌಂಡ್ ಕ್ರಿಕೆಟ್ ಮ್ಯಾಚ್ ಆಡಿದಾಗ ಅವರು ಬಹಳ ಸುಸ್ತಾಗಿದ್ದರು. ನನಗಂತೂ ಆನಂದವೋ ಆನಂದ. ಆದರೆ ನನಗೆ ಇದು ಕೂಡ ಭಯ ಇತ್ತು. ಅವರಿಗೆ ವಿಷಯವನ್ನು ನಮ್ಮ ಮನೆಯವರಿಗೆ ಹೇಳದಿರಲಿ. ಆದರೆ ಅವರು ನನಗೆ ಭರವಸೆ ನೀಡಿದರು. ನಿನಗೇನು ಸಮಸ್ಯೆಯಾಗುವುದಿಲ್ಲ ಎಂದು ಹೇಳಿದರು. ಹಾಗಾಗಿ ನಾನು ಕೂಡ ಅವರೊಂದಿಗೆ ಖುಷಿ ಖುಷಿಯಿಂದ ಆಟವಾಡಿದೆ. ನಮ್ಮ ಆಟವೆಲ್ಲ ಆ ರಾತ್ರಿ ಮುಗಿದು ಹೋದಾಗ, ಬೆಳಗ್ಗೆ ಎದ್ದಾಗ ನಾನು ಆಂಟಿಯ ಎದುರಿಗೆ ಹೋಗಲು ಭಯಪಡುತ್ತಿದ್ದೆ. ಆಗ ಅವರು ನನಗೆ ಹೇಳಲು ಪ್ರಾರಂಭಿಸಿದರು, ಎಡ್ಡಿ, ನಾನು ನಿಮ್ಮ ಮನೆಯವರಿಗೆ ಈ ವಿಷಯದ ಬಗ್ಗೆ ಏನು ಹೇಳುವುದಿಲ್ಲ. ಆದರೆ ನೀನು ನನ್ನ ಜೊತೆಗೆ ನಾನು ಕೇಳಿದಾಗಲೆಲ್ಲ ಮಾಡುತ್ತಿರಬೇಕು. ಇದಕ್ಕೋಸ್ಕರವಾಗಿ ನಾನು ಹೊರಗಡೆ ಗಂಡಸರನ್ನು ಕರೆಯೋದು ಸರಿಯಲ್ಲ. ಅದಕ್ಕೋಸ್ಕರ ನಾನು ನಿನ್ನ ಬಳಿ ಈ ರೀತಿ ಮಾಡುತ್ತಿದ್ದೇನೆ. ಹಾಗಾಗಿ ನೀನು ನನಗೆ ಈ ವಿಷಯದಲ್ಲಿ ಸಹಾಯ ಮಾಡು ಎಂದು ಹೇಳಿದರು. ಗೆಳೆಯರೇ, ಆದರೆ ನಾನೇನು ಮಾಡೋದು? ನನಗೆ ಏನು ಮಾಡುವಂತಿರಲಿಲ್ಲ. ನಾನು ಆ ಆಂಟಿಯ ಬಳಿ ತಗಲಾಕಿಕೊಂಡಿದ್ದೆ. ನಂತರ ನಾನು ಕೂಡ ಯೋಚಿಸಿದೆ, ಹೊರಗಡೆ ಎಲ್ಲೆಲ್ಲಿಗೋ ಹೋಗುವ ಬದಲು ನನಗೆ ಮನೆಯಲ್ಲಿ ಸಿಕ್ಕಿದೆ, ಅನುಭವಿಸೋಣ ಎಂದುಕೊಂಡೆ. ಆದರೆ ನಿಧಾನವಾಗಿ ಕೆಲವು ವರ್ಷಗಳು ಕಳೆದ ನಂತರ ಆಂಟಿ ನನ್ನನ್ನು ಅವರ ಮಗಳಿಗೆ ಮದುವೆ ಮಾಡಿಸಿದರು. ನಂತರ ನಾನು ಆಂಟಿಯ ಮಗಳು ಶೋಭಾಳೊಂದಿಗೆ ಖುಷಿಯಾಗಿರಲು ಪ್ರಾರಂಭಿಸಿದೆ. ಗೆಳೆಯರೇ, ಕತೆ ಹೇಗನಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.